ಸ್ನೇಹಿತರೆ ನಮಸ್ಕಾರ, Maahiti yaanaಕ್ಕೆ ಸ್ವಾಗತ ಸುಸ್ವಾಗತ.
ನಾರಾಯಣ ನಾರಾಯಣ.
ಗೆಳೆಯರೇ, ಬದುಕು ಅದೆಷ್ಟು ಅನಿಶ್ಚಿತತೆಯಿಂದ ಕೂಡಿದೆ ಅನ್ನೋದಕ್ಕೆ ಒಂದು ನೈಜ ಘಟನೆ ಹೇಳ್ತೀನಿ. ಇತ್ತೀಚೆಗೆ ವೋಲ್ವೋ ಕಾರ್ ಆಕ್ಸಿಡೆಂಟ್ ಆಗಿ ಇಡೀ ಕುಟುಂಬಕ್ಕೆ ಕುಟುಂಬನೇ ಇಹಲೋಕ ತ್ಯಜಿಸಿದ ಘಟನೆ ನೀವೆಲ್ಲರೂ ಕೇಳಿಯೇ ಇರ್ತೀರಾ. ಈ ಭೂಮಿಯ ಋಣ ಮುಗಿದು ಬಿಟ್ರೆ ಆಯ್ತು, ಆ ಪರಶಿವನ ಪಾದಕ್ಕೆ ಸೇರೋದನ್ನ ಯಾರಿಂದಲೂ ತಪ್ಸೋಕೆ ಆಗೋಲ್ಲ. ಇಂತಹ ಘಟನೆಗಳು ಆಗಾಗ ನಮ್ಮ ಆಚೆ ಈಚೆ ಸಾಕಷ್ಟು ನಡೀತಾನೆ ಇದ್ರೂ ಆ ಕ್ಷಣಕ್ಕೆ ನಮ್ಮ ಯಾಂತ್ರಿಕ ಬದುಕ ರೈಲಿನ ಓಟ ಸ್ವಲ್ಪ ನಿಧಾನಗೊಳ್ಳುತ್ತದೆ ಬಿಟ್ಟರೆ ಕೆಲವೇ ಕ್ಷಣಗಳಲ್ಲಿಯೇ ಅಯ್ಯೋ ಪಾಪ ಅಂತ ಅಂತಾನೆ ಮತ್ತದೇ ನಮ್ಮ ನಮ್ಮ ಜೀವನದ ಪಡಿಪಾಟಲುಗಳಲ್ಲಿ ನಾವೆಲ್ಲರೂ ಮತ್ತೆ ಕಳೆದು ಹೋಗಿ ಬಿಡ್ತೀವಿ. ಅದೇ ಇಂತಹ ಆಘಾತಕಾರಿ ಘಟನೆಗಳು ನಮ್ಮ ರಕ್ತ ಸಂಬಂಧಗಳಲ್ಲೋ ಅಥವಾ ನಮ್ಮ ಆಪ್ತರ ಜೊತೆಗೋ ಏನಾದ್ರೂ ಘಟಿಸಿಬಿಟ್ರೆ ಅದು ಒಂದು ಕರಾಳ ಅಭಿಶಾಪವಾಗಿ ಬಹಳಷ್ಟು ದಿನ ನಮ್ಮನ್ನ ಕಾಡ್ತಾ ಉಳಿದು ಬಿಡುತ್ತೆ. ಜೀವನದ ಇಂತಹ ಮಾರ್ಮಿಕ ಕಹಿ ಉರುಳುಗಳಿಗೆ ನಾನೂ ಸಹ ಹೊರತುಪಡಿಸಿಲ್ಲ. ಗೆಳೆಯರೇ, ಆ ಮನುಷ್ಯ ಹೀಗೆ ನೋಡಿದ್ದಾತ ಇನ್ನೊಂದು ಕ್ಷಣಕ್ಕೆ ಇಲ್ಲರಿ. ಸುದ್ದಿ ಕಿವಿಗೆ ಬಿದ್ದ ತಕ್ಷಣ ಅಪ್ಪ ಹೇಗಾದ್ರೂ ಆ ಸುದ್ದಿ ಸುಳ್ಳಾಗಿ ಬಿಟ್ಟಿರ್ಲಪ್ಪ, ನನ್ನ ಕಿವಿ ತಪ್ಪಾಗಿ ಕೇಳಿಸಿಕೊಂಡಿರ್ಲಪ್ಪ, ಕೊನೆ ಪಕ್ಷ ಅವನೊಟ್ಟಿಗಾದರೂ ಹೀಗಾಗದೆ ಹೋಗಿರ್ಲಪ್ಪ. ಅವರ ಇಡೀ ಕುಟುಂಬಕ್ಕೆ ಅವನೊಬ್ಬನೇ ಆಧಾರ ಸ್ತಂಭದಂತಿದ್ದ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಹೆಂಡತಿ, ಗಂಡನ ಕಳೆದುಕೊಂಡ ತಾಯಿ, ಹೆರಿಗೆಗೆ ಬಂದ ತಂಗಿ, ಗಂಡನನ್ನ ನಾಲ್ಕೇ ನಾಲ್ಕು ತಿಂಗಳ ಮೊದಲಷ್ಟೇ ಕಳ್ಕೊಂಡು ಎರಡು ಮಕ್ಕಳ ಜೀವನದ ಹೊರೆ ಹೊತ್ಕೊಂಡಿದ್ದಂತಹ ಇನ್ನೊಬ್ಬ ತಂಗಿ, ಇವರೆಲ್ಲಕ್ಕಿಂತಲೂ ಕ್ರೂರ ನೋವೆಂದರೆ 5 ತಿಂಗಳ ಮೊದಲಷ್ಟೇ ಈ ಭೂಮಿಗೆ ಬಂದಿದ್ದ ಆತನ ಮುದ್ದಾದ ಮಗಳು. ಅಯ್ಯೋ, ಇವರನ್ನೆಲ್ಲ ಬಿಟ್ಟು ತನ್ನವರನ್ನೆಲ್ಲ ದೊಡ್ಡದೊಂದು ಅಂಧಕಾರಕ್ಕೆ ತಳ್ಳಿ ಆ ಮನುಷ್ಯ ಅದ್ಹ್ಯಾಗ್ ತಾನೇ ಹೋಗೋಕೆ ಸಾಧ್ಯ? ದೇವರೇ, ಅವನ ಈ ಸಾವಿನ ಸುದ್ದಿ ಸುಳ್ಳಾಗಿ ಬಿಟ್ಟಿರ್ಲಪ್ಪ ಅಂತ ಆ ದೇವರಲ್ಲಿ ಅಂಗಲಾಚಿ ಪರಿಪರಿಯಾಗಿ ಆ ದಿನ ಕೇಳಿಕೊಂಡಿದ್ದೆ. ಸಪ್ತಪದಿ ತುಳಿದು 4 ವರ್ಷಕ್ಕೆ ತನ್ನವರು ಅಂತ ಇರೋರಿಗೆ ದೊಡ್ಡದೊಂದು ಬರಸಿಡಿಲಿನ ಆಘಾತ ನೀಡಿ ಮಸಣದ ಹಾದಿ ಹಿಡಿದರೆ ಹ್ಯಾಗ್ರಪ್ಪ ಜೀರ್ಣಿಸ್ಕೊಳ್ಳೋಕಾಗುತ್ತೆ? ಆ 5 ತಿಂಗಳ ಕಂದಮ್ಮ ಇನ್ನೂ ತೊದಲು ನುಡಿನೇ ಕಲಿತಿರ್ಲಿಲ್ಲ. ಆದರೆ ಅವಳ ಜೀವನದ ನಿಘಂಟಿನಿಂದ ಅಪ್ಪ ಅನ್ನೋ ಶಬ್ದವನ್ನೇ ಅಳಿಸಿ ಹಾಕಿಬಿಟ್ಟೆಲ್ಲ ದೇವ್ರೆ, ಇದು ನಿನಗೆ ನ್ಯಾಯವೇ?
ಗೆಳೆಯರೇ, ಸಂಬಂಧದಲ್ಲಿ ಭಾವ, ಗುಣದಲ್ಲಿ ವಿಶ್ವಮಾನವ. ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದ ಆತನಿಗೆ ಕೇವಲ 35 ವರ್ಷ ವಯಸ್ಸಾಗಿತ್ತು. ಒಂದೇ ಒಂದು ದುಶ್ಚಟ ಇಲ್ಲದೆ ಇದ್ದರೂ ಅದ್ಯಾಕೋ ಆ ಹೃದಯವಂತನ ಹೃದಯ ಅವತ್ತು ನಿಂತ್ಕೊಂಡ್ಬಿಟ್ಟು. ವಾರದ ಮೊದಲಷ್ಟೇ ತನ್ನ ಮುದ್ದಿನ ಮಗಳ ನಾಮಕರಣ ಶಾಸ್ತ್ರ ಮುಗಿಸಿ ವಾಟ್ಸಪ್ನಲ್ಲಿ ತನ್ನ ಗೆಳೆಯನಿಗೆ, ಮಗ, ಇಲ್ಲಿವರೆಗೂ ನಾನು ಬೇರೆಯವರಿಗಾಗಿ ಬದುಕಿ ನನ್ನ ಕೈಲಾದಷ್ಟು ನನ್ನ ಬೆನ್ನಿಗೆ ಬಿದ್ದವರ ಜೀವನ ಸರಿ ಮಾಡಿ ಒಂದು ದಾರಿಗೆ ತಂದಿದ್ದೀನಿ ಕಣೋ. ಇನ್ಮೇಲಾದ್ರೂ ನಾನು ನನ್ನ ಮಗಳ ಭವಿಷ್ಯಕ್ಕಾಗಿ, ನನ್ನ ಮಡದಿಯ ಖುಷಿಗಾಗಿ, ಅವರಿಗಾಗಿ ಬದುಕಬೇಕಪ್ಪ. ಅವರಿಗಾಗಿ ನಾನು ಇನ್ಮೇಲೆ ಟೈಮ್ ಕೊಡ್ಬೇಕು ಗೆಳೆಯ ಅಂತ ಸಂದೇಶ ಕಳಿಸಿದ್ದರು. ಆ ಸಂದೇಶ ಓದಿದಾಗ ಕಂಠ ಬಿಗಿದು ಕಣ್ಣೀರು ಜಾರಿದವು. ಬದುಕು ಅದೆಷ್ಟು Uncertain, ಸಮಯ ಅದೆಷ್ಟು ಕ್ರೂರ. ಆ ದೇವರು ಸಂಬಂಧಿಕರು, ಸ್ನೇಹಿತರು, ಒಡ ಹುಟ್ಟಿದವರು, ತಾಯಿ, ತಂದೆ, ಮಡದಿ, ಮಕ್ಕಳು ಅಂತೆಲ್ಲ ಏನೇನೋ ಕರುಳು ಬಳ್ಳಿಗಳಿಂದ ನಮ್ಮನ್ನೆಲ್ಲ ಬೆಸೆದಿರ್ತಾನೆ. ಆದರೆ ಸಾವು ಅನ್ನೋ ಒಂದೇ ಒಂದು ಎಳೆಯಿಂದ ಆ ಎಲ್ಲ ಬಂಧಗಳಿಂದ ನಮ್ಮನ್ನ ಮುಕ್ತಗೊಳಿಸಿ ಬಿಡ್ತಾನೆ. ಇಷ್ಟೇನಾ ಜೀವನ, ಇದೇನಾ ಹಾಗಾದ್ರೆ ಜೀವನ ಅಂದ್ರೆ ಅಂತೆಲ್ಲ ಆ ಗಳಿಗೆಗೆ ಅನ್ಸೋಕೆ ಶುರುವಾಗಿ ಬಿಡುತ್ತೆ. ಈ ಘಟನೆಗಳು ಯಾರ ಬದುಕಿನಲ್ಲಾದರೂ ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಬಂದೊದಗಬಹುದು. ಇವತ್ತು ನಿಮ್ಮ ಕಿವಿಗೆ ಕೇಳ್ತಾ ಇರೋ ಈ ಧ್ವನಿ ಇನ್ನೊಂದು ಗಳಿಗೆಗೆ ಶಾಶ್ವತವಾಗಿ ಅಡಗಿ ಹೋಗಬಹುದು. ಹಾಗಾಗಿ ಒಂದಂತೂ ನನಗೆ ಇದರಿಂದ ಅರ್ಥ ಆಗಿದೆ, ಇರುವಷ್ಟು ದಿನ ನಮ್ಮ ಹುಟ್ಟಿಗೆ ಒಂದು ಅರ್ಥ ನೀಡೋ ಪ್ರಯತ್ನ ಮಾಡೋಣ, ನಮ್ಮನ್ನ ನಂಬಿದವರನ್ನ ಸಂತೈಸೋಣ, ಹಡೆದವರನ್ನ ಪ್ರೀತಿಯಿಂದ ಇರೋವರೆಗೂ ಜೋಪಾನ ಮಾಡೋಣ, ಅನ್ಯಾಯಕ್ಕೆ ಅಡ್ಡಲಾಗಿ ನಿಂತು ನ್ಯಾಯಕ್ಕೆ, ಧರ್ಮಕ್ಕೆ, ನೀತಿಗೆ ಜಾಗ ಮಾಡಿಕೊಡೋಣ. ಸದಾ ಉತ್ಸಾಹದ ಚಿಲುಮೆಗಳಾಗಿ ಬದುಕಿರುವಷ್ಟು ಕಾಲ ಜಗಕ್ಕೆ ಬೆಳಕಾಗೋಣ ಅಂತ ಹೇಳ್ತಾ, ಅಶ್ವಿನಿ ದೇವತೆಗಳು ನಮ್ಮ ನಿಮ್ಮೆಲ್ಲರಿಗೂ ಆರೋಗ್ಯ ಕರುಣಿಸಲಿ ಅಂತ ಆಶಿಸ್ತಾ ನಾನು ನಿರ್ಗಮಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.